ಎಲ್ರಿಗೂ ನಮಸ್ಕಾರ, mahaguru aduge mane ಸ್ವಾಗತ ಸುಸ್ವಾಗತ. ವೆಜ್ ಪಲಾವ್ ಮಾಡೋದು ನೋಡ್ತಾ ಇದ್ದೀವಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, 4 ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಒಂದು ಶುಂಠಿ ತೊಗೊಂಡಿದ್ದೀವಿ, ಒಂದು ಇಂಚಷ್ಟು ಸೋಂಪು ತೊಗೊಂಡಿದ್ದೀವಿ, ಕಲ್ಲು ಹೂವು ಮತ್ತು 2 ಸ್ಟಾರ್ ಹೂವು ತೊಗೊಂಡಿದ್ದೀವಿ, ಮತ್ತು 2 ಎಲೆ ಪಲಾವ್ ಎಲೆ, ಒಂದು 4 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀವಿ, ಮತ್ತು ಲವಂಗ ಒಂದು 10 ಪೀಸು, 3 ಪೀಸು ಏಲಕ್ಕಿ. ಆದರೆ ಮಸಾಲೆಗೆ ಗರಂ ಮಸಾಲೆ ಮುಗೀತು ಪಲಾವ್ಗೆ. ಇವಾಗ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ಒಂದೇ ಪೀಸ್ ಈರುಳ್ಳಿ, ಒಂದು ಪೀಸ್ ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ವೆಜಿಟೇಬಲ್ಸ್ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನು ಎಕ್ಸ್ಟ್ರಾ ಬೇಕಾದ್ರೆ ತೊಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಎಣ್ಣೆ, ಸುಟ್ಟಿಗೆ ಅಷ್ಟು ಅರಿಶಿಣ. ಇಷ್ಟಾದರೆ ಐಟಮ್ ಮುಗೀತಿದೆ ಪಲಾವ್ಗೆ. ಇದರಲ್ಲಿ ಕಸ್ತೂರಿ ಮೆಂತಿ ಒಂದು ತೊಗೋಬೇಕು ಗರಂ ಮಸಾಲೆಯಲ್ಲಿ, ಚೆನ್ನಾಗಿ ಟೇಸ್ಟ್ ಬರ್ತದೆ, ಏರು ಪೇರು ಆಗಲ್ಲ ಅಡುಗೆಯಲ್ಲಿ. ಬೆಳ್ಳುಳ್ಳಿ ಮತ್ತು ಇದು ಶುಂಠಿ ಮತ್ತು ಮೆಣಸಿನ್ಕಾಯಿ ರುಬ್ಕೋಬೇಕು ನಾವು. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ರುಬ್ಕೋಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಅದಕ್ಕೆ ಶುಂಠಿನೂ ಕೂಡ ಹಾಕ್ತಾಯಿದ್ದೀನಿ, ಮತ್ತು ಮೆಣಸಿನ್ಕಾಯಿ 4 ಪೀಸು ಹಾಕ್ಬಿಟ್ಟು ರುಬ್ಕೊಂಡು ಬಿಡೋಣ. ರುಬ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ನೆನೆಸಿಡ್ತಾ ಇದ್ದೀನಿ. ಒಂದು 10 ನಿಮಿಷ ಆದರೂ ಮುಂಚೆನೇ ಅಕ್ಕಿ ನೆನಿಬೇಕು ಚೆನ್ನಾಗಿ, ಒಳ್ಳೆ ಬಿಡಿ ಬಿಡಿ ಆಗ್ಬಿಡುತ್ತೆ ರೈಸು. ನೋಡಿ, ಎಲ್ಲ ಗರಂ ಮಸಾಲೆ ಎಲ್ಲ ಹಾಕಿದ್ದೀವಿ, ಈರುಳ್ಳಿ ಕೂಡ ಹಾಕಿದ್ದೀವಿ. ಹಾಕ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಎಣ್ಣೆ ಕೈದ ಮೇಲೆ ಹಾಕಬೇಕು. ಈ ಸಾಸಿವೆ ಜೀರಿಗೆ ಯೂಸ್ ಮಾಡಲ್ಲ, ಎಲ್ಲ ಗರಂ ಮಸಾಲೆ ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೇಕು. ಇವಾಗ ತೊಳೆದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅವಾಗ ಚೆನ್ನಾಗಿ ಬೇಗ ಬೇಯುತ್ತೆ. ಓಪನ್ ಇದ್ರಲ್ಲಿ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಬರುತ್ತೆ. ಓಪನ್ ಪಾತ್ರೆಯಲ್ಲಿ ಮಾಡಿದ್ರು, ಕುಕ್ಕರಲ್ಲಿ ಮಾಡಿದ್ರು ಚೆನ್ನಾಗಿ ಬರುತ್ತೆ, ಇದ್ರಲ್ಲಿ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಇದರಲ್ಲೇ ಓಪನ್ ಇದರಲ್ಲೇ ಮಾಡ್ತೀವಿ. ಚೆನ್ನಾಗಿ ಇದಾದ್ಮೇಲೆ ರುಬ್ಬಿರೋ ಮಸಾಲೆ ಹಾಕೋಣ. ಇವಾಗ ರುಬ್ಬಿರೋ ಮಸಾಲೆ ಹಾಕಿ ಸ್ವಲ್ಪ ಎಣ್ಣೆ ಬರೋವರೆಗೂ ಬೇಯಿಸೋಣ ಸ್ವಲ್ಪ.
ಚೆನ್ನಾಗಿ ಎಣ್ಣೆ ಬಿಡುವ ಬೇಯಿಸೋಣ. ಅರ್ಚನೆ ಇವಾಗ ಈ ಹಂತದಲ್ಲಿ ಹಾಕೊಳ್ಳೋಣ ಸ್ವಲ್ಪ ಎಷ್ಟು. ಟೊಮಾಟೊ ಹಾಕೋಣ ಇವಾಗ. ಇದೇ ಹಂತದಲ್ಲಿ ಟೊಮಾಟೊ. ಸರಿಯಾಗಿ ಬರುತ್ತೆ ಅಂತ ಪಲಾವ್. ಮೇನ್ ಇಂಪಾರ್ಟೆಂಟ್ ಅಂದರೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ, ಅದೇ ನಮಗೆ ಪಲಾವ್ ಟೇಸ್ಟ್ ಕೊಡೋದು. ಇಲ್ಲಿ ಎಷ್ಟು ಕಷ್ಟ ಬರುತ್ತೆ ಅಲ್ಲ ಅಷ್ಟು ಬಾಯಿಗೆ ಟೇಸ್ಟ್ ಬರುತ್ತೆ. ಮಸಾಲೆ ಮತ್ತು ತರಕಾರಿ ಎಲ್ಲ ಇದು ಮಾಡೋಣ. ನೀರು ಹಾಕೋಣ. 3 ಗ್ಲಾಸ್, 3.5 ಗ್ಲಾಸ್ ಹಾಕೋಬೇಕು. ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 3.5 ಗ್ಲಾಸು ನೀರು ಹಾಕೋತಾ ಇದ್ದೀನಿ. ಯಾಕಂದರೆ ವೆಜಿಟೇಬಲ್ ಎಲ್ಲ ಇದೆಲ್ಲ, ತರಕಾರಿ ಬೀನ್ಸು ಚೆನ್ನಾಗಿ ಕುದಿಬೇಕು, ಅವಾಗ ಕರೆಕ್ಟಾಗಿ ಬೀನ್ಸ್ ಬರುತ್ತೆ. 3.5 ಗ್ಲಾಸ್ ಹಾಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ರೈಸ್ ಯಾರಿಗಾದ್ರೂ ಇನ್ನೂ ಮೆತ್ತಗೆ ಬೇಕು, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು ನೀರು. 3.5 ಗ್ಲಾಸ್ ಹಾಕೋತಾ ಇದ್ದೀನಿ ನೀರು. ನೀರು ಹಾಕೊಂಡಿದ್ದೀವಿ. ಇವಾಗ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನಂತರ ಉಪ್ಪೆಲ್ಲ ಹಾಕೊಂಡು ಚೆನ್ನಾಗಿ ವೆಜಿಟೇಬಲ್ ಒಂದು 5 ನಿಮಿಷ ಕುದಿಬೇಕು ಚೆನ್ನಾಗಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ನಂತರ ಸ್ವಲ್ಪ ನಿಂಬೆಹಣ್ಣು ಹಾಕೋಣ, ಅರ್ಧ ನಿಂಬೆಹಣ್ಣು. ಟೇಸ್ಟ್ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ. ನಿಂಬೆಹಣ್ಣು ಸ್ವಲ್ಪ ಹಾಕೋಬೇಕು. ನಿಂಬೆಹಣ್ಣು ಹಾಕಿದ್ಮೇಲೆ ಅಂತೇಳಿ ರೈಸು ಕೂಡ ಹಾಕೋಣ. ಅಕ್ಕಿ ಹಾಕೊಂಡ್ಬಿಡೋಣ. ನೆನೆಸಿಟ್ಟಿದ್ದೀವಿ ಆವಾಗಲೇ ನೆನೆಸಿಟ್ಟು ಅಕ್ಕಿನ ಹಾಕೊಂಡ್ಬಿಡೋಣ ಇವಾಗ. 1.5 ಗ್ಲಾಸಿಗೆ 3.5 ಗ್ಲಾಸ್ ನೀರು ತಗೋಬೇಕು. ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ ಪಲಾವ್ ನಿಮ್ಮ ಹತ್ರ, ಈ ಥರ ಬಂದಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡೋಣ.
ನೋಡಿ ಯಾವ ಥರ ಬಂದು ಈ ಅಂಚೆಲ್ಲ ಮುಚ್ಕೊಂಡ್ಬಿಡೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ದಮ್ ಕಟ್ಟೋಣ 10 ನಿಮಿಷ. ಏನಾದ್ರು ಭಾರ ಇಟ್ಕೋಬೇಕು ಮೇಲೆ ನಾವು. 10 ನಿಮಿಷ ದಮ್ ಕೊಡಬೇಕು. ಸ್ವಲ್ಪ ಕೆಳಗಡೆ ಲೋ ಫ್ಲೇಮ್ ಇಡಬೇಕು ಒಂದು 5 ನಿಮಿಷ 10 ನಿಮಿಷ. ಇವಾಗ ಮೊಸರು ಬಜ್ಜಿ ಮಾಡೋದು ನೋಡಿ. ಮೊಸರು ಬಜ್ಜಿಗೆ ಒಂದು ಈರುಳ್ಳಿ ತೊಗೊಂಡಿದ್ವಿ, ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ವಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಚುಟಿಗೆ ಉಪ್ಪು, ಒಂದು ಕ್ಯಾರೆಟ್ ತೊಗೊಂಡಿದ್ವಿ, 1 ಕಪ್ ಮೊಸರು. ತುಂಬ ಈಸಿ ಇದೆ ಮೊಸರು ಬಜ್ಜಿ ಮಾಡೋದು. ಈರುಳ್ಳಿ ಹಾಕೊಂಡು ಇವಾಗ ಮೊಸರಿಗೆ ಮೆಣಸಿನ್ಕಾಯಿ ಒಂದು ಪೀಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಉಪ್ಪು ಆದರೆ ಮುಗೀತು ಮೊಸರು ಬಜ್ಜಿ ರೆಡಿ. ಪಲಾವ್ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಪಲಾವು ಮತ್ತು ಇದು. ಇಷ್ಟಾದರೆ ಸಾಕು, ಮೊಸರು ಬಜ್ಜಿ ರೆಡಿ ಆಯಿತು ಪಲಾವ್ ಜೊತೆ. ನೋಡಿ ಯಾವ ಥರ ಬಂತು ಮೊಸರು. ಸಿಂಪಲ್ ಅಂದರೆ ಸಿಂಪಲ್ ಮೊಸರು ಬಜ್ಜಿ ಮಾಡೋದು. ಇವಾಗ ದಮ್ ಕೊಟ್ಟಿರೋ ಒಂದು ಪಲಾವನ್ನು ತೆಗೆದುಬಿಡೋಣ. ತೆಗಿತಾ ಇದೆ ನೋಡಿ, ನೋಡಿ ಯಾವ ಥರ ಬಂತು ಪಲಾವ್ ಅಂತ. 10 ನಿಮಿಷ ಲೋ ಫ್ಲೇಮ್ ಇಟ್ಟಿಟ್ಟು ಇದು ಮಾಡ್ಕೋಬೇಕು. ಆಮೇಲೆ 10-15 ನಿಮಿಷ ಹಂಗೆ ಆ ಫ್ಲೇಮೆಲ್ಲ ಆಫ್ ಮಾಡ್ಕೊಂಡ್ಬಿಟ್ಟು ಒಲೆ ಆಫ್ ಮಾಡಿಬಿಟ್ಟು ಇಡಬೇಕು. ಹೆಂಗೆ ಬಂದ ಉದುರು ಉದುರ. ಪಲಾವ್ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ನೋಡಿ ಯಾವ ಥರ ಬಂದಿದೆ ಪಲಾವ್, ನೋಡಿ ಯಾವ ಥರ ಇದೆ ಪಲಾವ್. ಎಲ್ರಿಗೂ ಧನ್ಯವಾದಗಳು. Mahaguru aduge maneಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.